ಇವತ್ತು ಬಹುದಿನಗಳಿಂದ ನೀರಿನ ಸಮಸ್ಯೆ ಬಹಳ ಬಹಳ ಕೊರತೆ ಇತ್ತು ಈ ಭಾಗದಲ್ಲಿ. ಅದನ್ನ ಟೆಂಪ್ರವರಿಯಾಗಿ ತಾತ್ಕಾಲಿಕವಾಗಿ ಇವತ್ತೇನು ನಮ್ಮ ಹರಗಿನಡೋಣಿ ಗ್ರಾಮಕ್ಕೆ Ballari allipur ಕೆರೆಯಿಂದ ಇಲ್ಲಿಗೊಂದು ಪೈಪ್ಲೈನ್ ಮಾಡಿಬಿಟ್ಟು ನಮ್ಮ MLA ಗ್ರಾಂಟಲ್ಲಿ ಮಾಡಿ ಇವತ್ತು ಪೈಪ್ಲೈನ್ ಮುಖಾಂತರ ಕುಡಿಯುವ ನೀರಿನ ಸಿಹಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಇದನ್ನ ಶಾಶ್ವತ ಪರಿಹಾರಕ್ಕಾಗಿ ಈಗಾಗಲೇ ಕೂಡ ಕೆರೆಯದ ಏನ ಈ ಒಂದು ಭಾಗದಲ್ಲಿ ಹರಗಿನಡೋಣಿ ಮತ್ತು ಜಾನೆಕುಂಟ ಮತ್ತು ಜಾನೆಕುಂಟ ತಾಂಡಕ್ಕೆ 3 ಹಳ್ಳಿಗಳಿಗೆ ಇವತ್ತು ಕುಡಿಯುವ ನೀರಿನ ಪರ್ಮನೆಂಟ್ ಆಗಿ ವ್ಯವಸ್ಥೆಯನ್ನು ಒದಗಿಸ್ಲಿಕ್ಕೆ ಇವತ್ತು ಒಂದು ಕೆರೆಯನ್ನು ಮಾಡಿ ಆ ಕೆರೆಯ DPRಗೆ ಹೋಗಿದೆ. ಎರಡು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ಅಂದ್ರೆ ಇದೇ ವರ್ಷದಲ್ಲಿ ಕೂಡ ಅದನ್ನು ಕೂಡ ಪೂಜೆ ಮಾಡಿ ಈ ಭಾಗದಲ್ಲಿ ಪರ್ಮನೆಂಟ್ ಆಗಿರುವಂತ ಒಂದು ಶಾಶ್ವತ ಪರಿಹಾರಕ್ಕೆ ನಾವು ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತೀವಿ ಅನ್ನುವಂಥ ವಿಚಾರವನ್ನು.